ಹ್ಯುಂಡೈ ಮೋಟಾರ್ ಇಂಡಿಯಾ ತನ್ನ ಬಹುನಿರೀಕ್ಷಿತ ಕ್ರೆಟಾ ಎಲೆಕ್ಟ್ರಿಕ್ ಕಾರನ್ನು ಅನಾವರಣಗೊಳಿಸಿದೆ. ಈ ಕಾರು ಆಕರ್ಷಕ ವಿನ್ಯಾಸ ಹಾಗೂ ಹತ್ತಾರು ವೈಶಿಷ್ಟ್ಯಗಳನ್ನು ಪಡೆದುಕೊಂಡಿದೆ. ಇದರ ಮುಂಭಾಗದ ಚಾರ್ಜಿಂಗ್ ಪೋರ್ಟ್, ಆಕರ್ಷಕ ಬಂಪರ್ ಮತ್ತು ಅಲಾಯ್ ವೀಲ್ಗಳು ಇದಕ್ಕೆ ಹೆಚ್ಚಿನ ಆಕರ್ಷಣೆ ನೀಡುತ್ತವೆ. ಒಳಗೆ ಕಾರು ಇನ್ನಷ್ಟು ಆರಾಮದಾಯಕವಾಗಿದೆ. ಹತ್ತು ಇಂಚಿನ ಡ್ಯುಯಲ್ ಸ್ಕ್ರೀನ್ ಪನೋರಮಿಕ್ ಸನ್ರೂಫ್ ಮತ್ತು ಇತರ ಹಲವು ಆಧುನಿಕ ವೈಶಿಷ್ಟ್ಯಗಳು ನಿಮಗೆ ಪ್ರೀಮಿಯಂ ಅನುಭವ ನೀಡುತ್ತವೆ. ಕ್ರೆಟಾ ಇವಿ ಎರಡು ಬಗೆಯ ಬ್ಯಾಟರಿ ಆಯ್ಕೆಗಳೊಂದಿಗೆ ಬರುತ್ತದೆ. ನಲವತ್ತೆರಡು ಕಿಲೋ ವ್ಯಾಟ್ ಸಾಮರ್ಥ್ಯದ ಬ್ಯಾಟರಿಯು ಸಂಪೂರ್ಣ ಚಾರ್ಜ್ನಲ್ಲಿ ಮುನ್ನೂರ ತೊಂಬತ್ತು ಕಿಲೋಮೀಟರ್ ರೇಂಜ್ ನೀಡುತ್ತದೆ. ಮತ್ತೊಂದು ಐವತ್ತೊಂದು ಪಾಯಿಂಟ್ ನಾಲ್ಕು ಕಿಲೋ ವ್ಯಾಟ್ ಬ್ಯಾಟರಿ ಪ್ಯಾಕ್ ಒಂದು ಸಂಪೂರ್ಣ ಚಾರ್ಜ್ನಲ್ಲಿ ನಾನ್ನೂರ ಎಪ್ಪತ್ಮೂರು ಕಿಲೋಮೀಟರ್ ಓಡುತ್ತದೆ. ದೀರ್ಘಶ್ರೇಣಿಯ ಕ್ರೆಟಾ ಎಲೆಕ್ಟ್ರಿಕ್ ಮಾದರಿಯು ಕೇವಲ ಏಳು ಪಾಯಿಂಟ್ ಒಂಬತ್ತು ಸೆಕೆಂಡುಗಳಲ್ಲಿ ಶೂನ್ಯರಿಂದ ಒಂದು ನೂರು ಕಿಲೋಮೀಟರ್ ಗಂಟೆ ವೇಗವನ್ನು ತಲುಪುತ್ತದೆ. ಈ ಕಾರಿನ battery pack D C fast charging ಆಯ್ಕೆಯಲ್ಲಿ ಕೇವಲ ಐವತ್ತೆಂಟು ಸೆಕೆಂಡುಗಳಲ್ಲಿ ಶೇಕಡ ಹತ್ತರಿಂದ ಎಂಬತ್ತು ಪರ್ಸೆಂಟ್ ಚಾರ್ಜ್ ಆಗುತ್ತದೆ. ಮತ್ತೊಂದು ಎಸಿ ಹೋಮ್ ಚಾರ್ಜರ್ ಆಯ್ಕೆಯಲ್ಲಿ ನಾಲ್ಕು ಗಂಟೆಯಲ್ಲಿ ಹತ್ತರಿಂದ ಒಂದು ನೂರು ಪರ್ಸೆಂಟ್ ಚಾರ್ಜ್ ಆಗುತ್ತದೆ. ಇದು Atlas White, Starry Night, Ocean Blue Matte, Titan Grey Matte ಮತ್ತು ಅಬಿಸ್ ಬ್ಲ್ಯಾಕ್ ಪರ್ಲ್ ಎಂಬ ಆಕರ್ಷಕ ಬಣ್ಣಗಳಲ್ಲಿ ಲಭ್ಯವಿದೆ.